ಲಾಸ್ಟ್ ಪ್ರೆಸ್ ಮೀಟ್ ನಮ್ಮ ಸಿನಿಮಾ ಟೈಟಲ್ ಲಾಂಚ್ ಆಗೋದಕ್ಕಿಂತ ಹೆಚ್ಚಾಗಿ ಪಾಪ ಸಾತ್ವಿಕ್ ಅವ್ರು ಬಿದ್ದಿದ್ದೆ ಹೈಲೈಟ್ ಆಗಿತ್ತು. But she's she's doing okay now, she's a strong girl. Anyway, coming back to the film, ಮೋಡ ಕವಿದ ವಾತಾವರಣ. ಎಸ್, ಮೋಡ ಕವಿದ ವಾತಾವರಣ ನಿಜ ಹೇಳ್ಬೇಕಂದ್ರೆ ನನ್ನ ಜೀವನದಲ್ಲಿ ಮೋಡ ಕವಿದಿದ್ದಾಗ ಬಂದಂಥ ಒಂದು ಸಿನಿಮಾ ಅಂತ ಹೇಳಿದ್ರು ತಪ್ಪಾಗಲ್ಲ. It's a very special film. ಒಂದು, ನಾನು ಕಷ್ಟದ ನಾನು ಕಷ್ಟದಲ್ಲಿದ್ದಾಗ ಬಂದಂತಹ ಸಿನಿಮಾ. ಎರಡು, ನಂಗೆ ಸುನಿ ಸರ್ ಜೊತೆ act ಮಾಡಬೇಕು ಅಂತ ತುಂಬಾ ತುಂಬಾ, I mean, ಅವ್ರ ಅವ್ರ ಚಿತ್ರದಲ್ಲಿ act ಮಾಡಬೇಕು ಅಂತ ತುಂಬಾ ಆಸೆ ಇತ್ತು. ಸೊ ಈ ಸಿನಿಮಾ ಮೂಲಕ ಅದು ಆ, ನೆರವೇರ್ತು. So I am very very happy about it. ನಮ್ಮ ಸಾಂಗ್, ಫಸ್ಟ್ ಸಾಂಗ್ ರಿಲೀಸ್ ಆಗಿದೆ ಇವತ್ತು. It's a very very special song ನಮಗೆ. ನಿಮ್ಗೆಲ್ಲರಿಗೂ ಆಲ್ರೆಡಿ ಇವಾಗ ಗೊತ್ತಿದೆ ಎಷ್ಟು ನಾವು ಕಷ್ಟಪಟ್ಬಿಟ್ಟು ಇದನ್ನ ಶೂಟ್ ಮಾಡಿದ್ದೀವಿ ಅಂತ. ಆಮ್, ಅದು ನಾವು ರಿಹರ್ಸಲ್ ಟೈಮಲ್ಲಿ ನಮ್ಗೆ ಗೊತ್ತಾಗ್ತಿರ್ಲಿಲ್ಲ ಎಷ್ಟು ಚಾಲೆಂಜಿಂಗ್ ಆಗಿರತ್ತೆ ಅಂತ, because ನಾವು ಪಾರ್ಟ್ ಬೈ ಪಾರ್ಟ್ ಶೂಟ್ ಮಾಡ್ತೀವಿ, ಲೈಕ್ ರಿಹರ್ಸ್ ಮಾಡ್ತಿದ್ವಿ. ಬಟ್ ಅಲ್ಲಿ lights and so many technicians ಜೊತೆ ಕೆಲಸ ಮಾಡಬೇಕಾದ್ರೆ ಅದ್ರ ಚಾಲೆಂಜಸ್ಸೇ ಡಿಫ್ರೆಂಟ್ ಆಗಿತ್ತು. ಟು ಬಿ ಆನೆಸ್ಟ್, ಲೈಟಿಂಗ್ನ ಹಿಡಿದು ಫೈನಲ್ ಟೇಕ್ವರೆಗೂ ಬಿಟ್ಟು twenty four hours. So one ಸಾಂಗ್ಗೆ twenty four hours at a stretch shoot ಮಾಡೋದು, it's not at all easy. But finally I think everybody were like very adamant, ಇಲ್ಲ ಮಾಡಲೇಬೇಕು, ಆ ಥರ ಪ್ರೂವ್ ಮಾಡಬೇಕು ಅಂತ. ಸೊ ಕೊನೆಗೆ ಆ, ಬೆಳಗ್ಗೆ ಆರು ಗಂಟೆಗೆ shoot, I mean shot final ಆಯಿತು, and very very happy with the output. ತುಂಬ ಅಮೇಝಿಂಗ್ ಆಗಿ ಸಾಂಗ್ನ ಕಂಪೋಸ್ ಮಾಡಿದ್ದೀರ ಜುಡಾ, hats off to you. Like ಎಷ್ಟು ಸತಿ ಕೇಳಿದ್ರು ಕೇಳ್ತಾನೆ ಇರ್ಬೇಕಂತ ಅನ್ಸುತ್ತೆ. It's like very soothing, very melodious, and Satvika ಹೇಳ್ದಂಗೆ it's like one of my most favourite song of the entire album, and it always be. ಅದನ್ನ ಅಷ್ಟೇ ಅದ್ಭುತವಾಗಿ ಸಂಜಿತ್ ಹೆಗ್ಡೆ ಅವ್ರು ಹಾಡಿದ್ದಾರೆ ಸಹ. So yeah, and it was amazing working with such legendary people. ಈ ಸಿನಿಮಾ ಮೂಲಕ ನಂಗೆ ಅದೊಂದು ಅವಕಾಶ ಸಿಕ್ತು. ಆ, ಸಂತೋಷ್ ಸರ್ ಆಗಲಿ ಆ್ಯಂಡ್ ವಿಲಿಯಮ್ ಸರ್ ಆಗಲಿ, ನಾನು ಫಸ್ಟ್ ಟೈಮ್ ಮೀಟ್ ಮಾಡಿದ್ದು, ಆ್ಯಂಡ್ they like ಆ ಫೀಲೇ, like they were so welcoming, and ಏನೇ ಆ, ಆ, ಚೂರು ಈ ಕಡೆ ಆ ಕಡೆ ಆದ್ರೇನು ನನಗೆ ಒಂಥರ ಪ್ರೋತ್ಸಾಹ ಕೊಟ್ಟು, ಇಲ್ಲ ಈ ಥರ ಮಾಡಿ, ಈ ಥರ ಬರತ್ತೆ ಅಂತ ಎಲ್ಲ ತುಂಬ ಎನ್ಕರೇಜ್ ಮಾಡಿದ್ರು. So Suni sir Suni sir, oh my God sir, ನಾನು ಇನ್ನು ಇನ್ನು ತುಂಬ ಸತಿ ಹೇಳಿದ್ದೀನಿ ನಿಮಗೆ, ಬಟ್ ಎಷ್ಟೇ ಸತಿ ಹೇಳಿದ್ರು ಕಡಿಮೆನೆ. ನಿಮ್ಮಷ್ಟು cool, patient and visionary director ನಮ್ಮ ನಮ್ಮ ಕ ಲೈಕ್ ಕನ್ನಡ ಇಂಡಸ್ಟ್ರಿ ತುಂಬ ಕಡಿಮೆ, and I am very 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 fortunate ನಿಮ್ಮ ಜೊತೆ ಕೆಲಸ ಮಾಡಿರೋದು.
I hope ನೀವು ಕೊಟ್ಟಿರೋ ಒಂದು ರೆಸ್ಪಾನ್ಸಿಬಿಲಿಟಿನ ನಾನು ಲೈಕ್ ನೀಟಾಗಿ ಪ್ರಾಪರಾಗಿ ಫುಲ್ಫಿಲ್ ಮಾಡಿದ್ದೀನಿ ಅಂತ ಐ ನಾನು ಭಾವಿಸ್ತೀನಿ. And sir, <laughs> Ramesh sir, thank you so much. ನಿಮಗೂ ಸಹ ನೀವು ಸಾಂಗಲ್ಲಿ ಹೇಳ್ದಂಗೆ ಯಾವುದಕ್ಕೂ ಕಮ್ಮಿ ಮಾಡಿಲ್ಲ. ಎಷ್ಟೇ ಬಜೆಟ್ ಆದ್ರೂ ಪಾಪ ಸರ್ ಅದನ್ನ ನೀಟಾಗಿ ಮಾಡಿಕೊಟ್ಟಿದ್ದಾರೆ. ಸೊ ನೀವೊಂದು ಸ್ಟ್ರಾಂಗ್ ಪಿಲ್ಲರ್ ನಮಗೆ, ನಮ್ಮ ಸಿನಿಮಾಗೆ. I hope ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಸಾಂಗ್ ಅಂತ ನಾನು ಭಾವಿಸ್ತೀನಿ. ಸೊ ನಿಮ್ಮ ಸಪೋರ್ಟ್ ಇರಲಿ, ಎಲ್ಲ ಕಡೆ ಶೇರ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. Thank you.